ಇನ್ನೇನವ, ಚೆನ್ನಾಗಿದ್ದೀಯಾ? ಹ್ಞೂ ಅಮ್ಮ, ನೀನು ಚೆನ್ನಾಗಿದ್ದೀಯಮ್ಮ? ಹ್ಞೂ ಚೆನ್ನಾಗಿವ್ನಿ ಕಣವ. ಮಗ ಫೋನ್ ಮಾಡಿದ್ದ, ವಾತಾರಿ ಮಾಡಿದ ಕಣ್ ಮಗ. ಅವತ್ತಿನ ನಾನು ಫೋನೇ ಮಾಡಿದ್ದಿಲ್ಲ. ನನಗೆ ಒಸಿ ಗಾಬರಿ ಆಗಿತ್ತಿಲ್ಲ ಕಣ್ ಮಗ, ಏನೋ ಎಂತೋ ಎಲ್ಲಿ ಹೋದಪ್ಪ ನನ್ನ ಮಗ, ಹಿಂಗೆ ಒಂದು ಫೋನ್ ಮಾಡಿವಲ್ಲ. ಅಣ್ಣಗೆ ಸರಿ ಸಡಕ್ ಫೋನ್ ಮಾಡ್ರೆ ಅಣ್ಣಗೂ ಸಿಗ್ನಿಲ್ಲ, ಫೋನ್ ಸಿಕ್ತಿತ್ತಿಲ್ಲ. ಇವು ನೋಡ್ರಿ, ಇವನು ಫೋನ್ ಮಾಡಿಲ್ಲ. ಒಸಿ ಎದಕ್ಕಾಗಿತ್ತಿಲ್ಲ ನಮಗೆ, ಏನೋ ಎಂತ ಅಂತ. ಆಗ ವಾತಾರ್ ಫೋನ್ ಮಾಡ್ದ ಕಣ್ ಮಗ, ಅವತ್ತಿಂದನೂ ಫೋನ್ ಮಾಡಿದ್ದಿಲ್ಲ. ಫೋನ್ ತಗೊಂಡಿದ್ದಾನಂತ. ಇಲ್ಲ ಇಲ್ಲ, ಫೋನ್ ತಕೊಂಡಿಲ್ಲ ಕಣಮ್ಮ, ಫೋನ್ ಇದ್ರೆ ಅವಳು ಫೋನ್ ಮಾಡ್ಬೇಕು ಅನಿಸ್ತದೆ ಅಂದ್ಬಿಟ್ಟು ನಾನು ಫೋನೇ ತಗೊಂಡಿಲ್ಲ. ಯಾರ ತವ ಇಸ್ಕೊ ಮಾಡ್ತೇವೆ ನಾನು ಅಂತ ಅಂದ. ನಮ್ಮ ಅತ್ತೆ ಗಾಡಳು, ಅಯ್ಯೋ ಅಮ್ಮ, ನನಗೆ ಮನೆ ಒಳಗೆ ನಿಮ್ಮದಿಗೆ ಇರಕ್ಕೆ ಬಿಡ್ತಾರ ಕಣಮ್ಮ. ನನಗೆ ನನಗಂತೂ ನಿಜವಾಗ ತಲೆ ಕೆಟ್ಟಿ ಕೆರಡ್ದಂಗೆ ಆಯ್ತದೆ. ನಿನ್ನ ತಮ್ಮ ಯಾಕೆ ಫೋನ್ ಮಾಡೋಣ, ನನ್ನ ಮಗಳಿಗೆ ಯಾಕೆ ಫೋನ್ ಮಾಡೋಣ, ಯಾಕೆ ಮಾಡ್ಬೇಕು ಅನ್ಕೊಂಡು ಏನು ಹೊಸಿ ಜಗಳ ಅಲ್ಲ. ನೆನೆ ದಿವಸ ಎಲ್ಲವ ಆ ಪಾಟಿ ಜಗಳಕ್ಕೆ ಬಿದ್ದಿದ್ಲು ಕಣಮ್ಮ ನಮ್ಮ ಅತ್ತೆ. ಅಲ್ಲ ಕಣಮ್ಮ, ಹೆಂಗೆ ನಾನು ಏನಮ್ಮ ಮಾಡನೆ, ಅವರಿಬ್ರು ಫೋನಲ್ಲಿ ಮಾತಾಡ್ತಾನೆ, ನಾನೇನು ಮಾಡಂಗಿದ್ದದು? ನನ್ನೊಳ್ಳೆ ಬಿಡ್ತಾ ಇಲ್ಲ ಕಣಮ್ಮ, ನನಗೆ ಹೊಸಿ ಟಾರ್ಚರ್ ಕೊಡ್ತಾ ಇಲ್ಲ. ಅಲ್ಲ ಕಣಮ್ಮ, ಅದಕ್ಕೆ ಅಲ್ಲ ಸುಮ್ ಸುಮ್ಮನೆ ಇಲ್ದೋದೆಲ್ಲನೂ ಮಾತಾಡೋರಂಗೆ ಮನ್ಸ ಅದೇನು ಚಂದವಂಗೆ. ದೇವ್ರ ಹಣಗೂ ಮಾಡಿಲ್ಲ ಅಂದ ಅವನು. ಮಾಡಿಲ್ಲ ಕಣಮ್ಮ, ನಾನು ಫೋನೇ ಮಾಡಿಲ್ಲ ನಾನು ಅಂತ ಅಂದ ಕಣ್ಮಗ. ಬೇಕಾ ತೆಗೆದು ನೋಡುವೆ ನೀನು ಫೋನ? ಅವ್ಳು ಫೋನ್ ತೆಗೆದು ನೋಡ್ಬೇಕಾಗಿತ್ತು, ಇವ್ನ ನಂಬರ್ ಏನಾದ್ರು ಇದ್ದದ ಏನು ಅಂತವ. ಮೆಸೇಜು ಪಸೇಜ್ ಎಲ್ಲ ಚೆಕ್ ಮಾಡುವೆ, ಎಲ್ಲಾರು ಚೆಕ್ ಮಾಡಿದೆ, ಏನು ಇಲ್ಲ, ಮಾಡಿಲ್ಲ ಕಣಮ್ಮ, ಮಾಡಿಲ್ಲ. ಅವಳು ಬಾಯಲ್ಲಿ ಮುಣ್ಣಕ ಅದನ್ನ ಅಚ್ಚುಕಟ್ಟಾಗ ಅವ್ರು ಇದ್ದಾರಂತೆ, ಹೊಸ ಚೆನ್ನಾಗಿರುತ್ತೆ ಮನೆ ಮಠ ಎಲ್ಲ ಬೇಕಾದಂಗೆ ಬಂಗ್ಲೆ ಅಂತೆ. ಆ ಚೆನ್ನಾಗಿರೋರು ತೋರಾಕಿದ್ರೆ ನಾನು ಆಯ್ಕೆ ನಾನು ಆದ್ರೆ ಅವ್ನಿಗೆ ಆಯ್ತೀನಿ ಅಂತ. ಅದು ಮಾವನ ಕುಟೆ ಹೇಳಿಲ್ಲ, ನಮ್ಮ ಅತ್ತೆ ಕುಟೆ, ನಮ್ಮ ಮಟ್ಟರ್ ಕುಟೆ, ನನ್ನ ಕುಟೆ. ಸುಮ್ಮನೆ ಹೇಳಿದ್ನ ಹೇಳ್ಕೊಂಡು ಹುಚ್ಚಿರ್ಸೋದು ಕಣಮ್ಮ. ಅದ್ರ ಬಾಯಿಲಿಟ್ಟಾಗ ಅವಳಿಂದ ಅರ್ಧ ನಿಮ್ದಿಲ್ದಂಗೆ ಆಗೋದು ನನಗೆ. ಅಲ್ಲ ಕಣ್ಮಗ, ನೀನೇನು ಮಾಡಿ ಅಂತ ನಿಮ್ಮ ಅತ್ತೆ ಕಂಗಡಳು, ನೀನೇನು ಮಾಡಂಗಿದ್ದದ್ದು ಅದಕ್ಕೆ ಸರಿ ಬಿಡು. ಆ ನಾವು ಮದುವೆ ಮಾಡ್ಕೊಂಡು ಖರ್ಚಾಕೊಂಡು ನಾವು ಖರ್ಚಾಕ ಮದುವೆ ಮಾಡ್ಕೊಳ್ಳಿಲ್ವಾ? ಹಿಂಗೆ ಆಡ್ತೀಯಲ್ಲ, ಹಿಂಗೆ ಹೋಯ್ತೀಯಲ್ಲ, ನಿನ್ನ ತಮ್ಮನ ಬುದ್ಧಿ ಹೇಳು ನೀನು. ಹಂಗೆ ಹಿಂಗೆ ಅನ್ಕೊಂಡು ತಗೊಂಡು ನಿಂತಿರೋದು. ನಾನು ಫೋನ್ ಮಾಡಪ್ಪ, ಏನೋ ಚಂದಳಿ ಚೆಲುವೆಗೆ ಅಂತ ಹೇಳಿದನಮ್ಮ ನಾನು. ನಂಗೆ ನಿಜಕ್ಕೂ ಬಾಯಿಗೆ ಸರ್ ಸರಿ ಬಂದ್ಬಿಡ್ತದೆ, ನನಗೆ ಸಖತ್ ಬೇಜಾರಾಯ್ತದೆ ಕಣಮ್ಮ. ಹಂಗೆ ಮಾತಾಡ್ತಿರೋ ಹಂಗೆ ನೆನ್ನೆ ದಿವಸ ಅಡುಗೆ ಮಾಡಿ ಮಾಡ್ಬಿಟ್ಟು ಸುಮ್ಮನೆ ಮನೆ ಕಡೆ ನಾನು ಇಕ್ಕೊಂಡೆ ನಾನು. ಅಯ್ಯೋ ಮಗ, ಸುಮ್ಕಿರು, ಅವು ಏನೋ ಮಾತಾಡ್ಕೊಳ್ಳಿ. ಅದಕ್ಕೆ ನೀನು ಯಾಕೆ ಊಟ ಆಯ್ತು ನೀವಲ್ಲ ನಿನ್ನ ಪಡ ನೀನು ಕರ್ದಿ ಊಟಕ್ಕೆ ಇಕ್ಬೇಕು ತಾನೆ ಮತ್ತೆ ಮಾವನಿಗೆ ಕೈ ನೀರು ಕೊಟ್ಟು. ಸರಿ, ನಿನ್ ಬುದ್ಧಿ ಕಲ್ತಿರೋದು ನೀನು, ಅವೆಲ್ಲ ಚಂದಿಲ್ಲ. ಸುಮ್ಮನೆ ರವ ನೀನು, ನಿಂಗೆ ಗೊತ್ತಾಗಕ್ಕಿಲ್ಲ. ಮತ್ತೆ ಏನಂಗೆ ಮಾತಾಡೋದು ಬಾಯಿ ಬಂದಂಗೆ. ಹಂಗಾರೆ ನಾವೇನು ಗೊತ್ಕೆಟ್ ಕೂತಿದಾವ ಅವ್ರ ಕೈ ಅಂದಂಗೆಲ್ಲ ಅನ್ಸ್ಕೊಳಕ್ಕೆ? ಅವ್ರ ತಾನೇ ನಾವೇ ಖರ್ಚಾಕ ಮದುವೆ ಮಾಡ್ಕೊತೀನಿ ಅಂದಿದ್ದು, ನೀವೇನು ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಹಿಂಸೆ ಮಾಡಕ್ ಹೋಗಿದ್ರ? ಈಗ ನೋಡ್ರಿ ಬಾಯಿ ಬಂದಂಗೆ ಮಾತಾಡೋದು ನಂಗೆ ಬೇಜಾರಾಕಿಲ್ವಮ್ಮ? ಅವ್ವ ಬೇಜಾರಾಯ್ತದೆ, ಬೇಜಾರಾಗ್ದಾನೆ ಇದ್ದದ, ಬೇಜಾರಾಯ್ತದೆ. ಹೆಂಗೆ ಅನ್ಕೊಂಡು ಏನು ಮಾತಾಡಕ್ ಹೋಗ್ಬೇಡ ಕಣ್ ಮಗ. ಇನ್ನೇನು ಮಾಡಿಯೇ, ಸುಮ್ಮನಿರು. ಇವನ್ಗೂ ಹೇಳ್ದೆ ಕಣ್ ಮಗ, ಮಾಡಬೇಡ ಅಂತ. ಇಲ್ಲ ಕಣಮ್ಮ, ನಾನು ದೇವ್ರನಿಗೂ ಮಾಡ್ತೇನೆ ನಾನು, ನನ್ಗೆ ಅವ್ಳ ಸವಾಸನೆ ಬೇಡ ಅಂದ್ಬಿಟ್ಟು ನಾನು ಬಿಟ್ಟಾಕ್ಬಿಟ್ಟು ಸುಮ್ಮನೆ ಇವನಿ ನಾನು. ಸುಮ್ಮನೆ ಯಾಕೆ ಹಿಂಗೆ ಅರ್ಗಲ್ ಸರಿ ಅಂತ ನನಗೆ ಬೈತಾನೆ ಅವನು. ಅವ್ನು ಮಾಡ್ದವ್ರು ಇಲ್ದವ್ರೆಲ್ಲ ಒಪ್ಕೊಳಕ್ಕಾಗದಂತೆ. ಅದೊಳ್ಳೆ ಸರಿ ಆಯ್ತು ಕಂದ್ಬಿಡು. ಹಂಗೆ ಏನು ಮನೆ ಒಳಗೆ ಒಸಿ ಟಾರ್ಚರ್ ಅಲ್ಲ ಕಣಮ್ಮ, ನಿಜವಾಗ್ಲೂ ಆ ಪಾರ್ಟಿ ಟಾರ್ಚರ್ ಆಯ್ತದ ನನಗೆ. ಮಾತಾಡ್ತೀನಿ ಸುಮ್ಕಿರು, ಪದ್ಮಕ್ಕನ ಕೈಲಿ ಯಸದಿ ಕೈಲಿ ಫೋನ್ ಮಾಡಿ ಹೇಳ್ತೀನಿ ನಾನು. ಸುಮ್ನಿರವ, ನೀನೇನು ಮಾಡಿ ಅಲ್ಲ, ಅವ್ನು ಮಾಡ್ತೇನೂ ಇಲ್ವಲ್ಲ. ಈಗ ಫೋನ್ ಮಾಡಿದ್ರೆ ಬೇಕಾದ್ರೆ ನಾವೇ ಉಗಿಬೋದಾಗಿತ್ತು, ಈಗ ಮಾಡ್ತಿದ್ದೆ ಸರಿಯಾ ಅಂತ. ಆ ಒಯ್ದ ಓದ್ತಾವಿಂದ ನಮಗೆ ಫೋನ್ ಮಾಡಿಲ್ಲ, ವಾತಾರೆ ಫೋನ್ ಮಾಡವ್ನೆ. ವಾತಾರ ಫೋನ್ ಮಾಡಿರೋದು ಕಣ್ ಮಗ ಅವನು. ಏನು ಗೊತ್ತಾಗಕ್ಕಿಲ್ವ ಮಗ, ಗೊತ್ತಾಗಕ್ಕಿಲ್ವಾ ಏನು ಇದು ಮಾಡಬೇಕು ಏನು ಮುಟ್ಬೇಕು ಅಂತ? ಎಲ್ ಬಿಲ್ ನಾಲ್ಗಂತ ಎತ್ತಾಗ್ಬೇಕಾದ್ರೆ ಒಳ್ತ ಅಂದ್ಬಿಟ್ಟು ಒಳ್ಸೋದಂಗೆ ಅಲ್ಲ. ಅವನ ಮೇಲೆ ಯಾಕೆ ಅವನ ಅವನ ಅಂತವ? ಊರನ್ನೇ ಬಿಟ್ಟು ಹೋಗವನೆ, ಇನ್ನೇನಾಗಬೇಕಂತ, ಇನ್ನೆಲ್ಲಿ ಇನ್ನೆಲ್ಗೆ ಹೋಗ್ಬೇಕು ಇನ್ನೆಲ್ಗೆ ಹೋಗ್ಬೇಕಂತವ.
ಏ, ಇನ್ನೂ ಐದಾರು ವರ್ಷ ಬರೋಕಿಲ್ಲ ಕಣಮ್ಮ ಅಂದ. ಚೆನ್ನಾಗಿದ್ದಾನಂತ? ಹ್ಞೂ, ಚೆನ್ನಾಗಿದ್ದಾನಂತೆ ಕಣಮ್ಮ ಹಂಗಂದ. ಅಮ್ಮ ಚೆನ್ನಾಗಿವ್ನಿ ನಾನು, ನನ್ನ ಬಗ್ಗೆ ತಲೆಗೆಡ್ಸ್ಕೊಬೇಡಿ ನೀವು, ಆರಾಮಾಗಿ ಇವನಿ, ನೀವು ಆರಾಮಾಗಿರ್ರಮ್ಮ ಅನ್ಕೊ ಫೋನ್ ಮಾಡೋದೆ ನೋಡಿದ್ರೆ ಒಯ್ದ. ಆ ಒಯ್ದಂದು ಏನು ತಪ್ಪಿಲ್ಲ ಕಣ್ ಮಗ, ಅವ್ನು ಮಾಡೇಲ್ಲ ಎಲ್ಲ ಇವಳಾಗ ಆಡ್ತಿರೋದು. ಅಲ್ಲ ಏನು ಭಾಳ ಲಕ್ಷಣ ಮಗ ಅವಳಲ್ಲ, ಅವಳು ನನ್ನ ಮನೆ ಸೊಸೆ ಮಾಡ್ಕೋಬೇಕಲ್ಲ ನಾನು. ಏನು ನಾನು ಎಡಿಪದ ದೇವ್ರಿಗೆ ಅಟ್ಟೆ ಕಟ್ಕೊಂಡು ಕೂತೀನಿ, ಸೊಸೆ ಮಾಡ್ಕೊಳ್ಳೋದು ಅವಳನ್ನ ಅನ್ಬಿಟ್ಟು. ಏನು ಗಮನಗಳಲ್ಲ, ಹೊಸಿ ಲಕ್ಷಣವಾಗಿದ್ದಾಳ ಹೋಗು. ಆ, ಜನಗಳು ನಿನ್ನ ಮದುವೆ ಮಾಡ್ಕೊಟ್ಟಿರೋದಕ್ಕೆ ಏನು ಬಾಯಿ ಬಂದಾಗ ಮಾತಾಡ್ತಾರೆ ಗೊತ್ತಾ ಮಗ? ಆ ಚಂದವಳಿ ಏನು ತಗೊಂಡೋಗಿ ಅವ್ರ ತಾಯಿಲ್ಲ ಹೇಳೋರು ಕೇಳೋರಿಲ್ಲ ಅಂದ್ಬಿಟ್ಟು ತಗೊಂಡೋಗಿ ಮದುವೆ ಮಾಡೋರೆ ಅಂತಂತ ಅಂತ ಹೆಂಗೆ ಹೆಂಗೆ ಮಾತಾಡಿದ್ರು ಗೊತ್ತಾ? ತಿರ್ಗಾ ಅವಳನ್ನ ಬೇರೆ ಇಲ್ಲಿ ಮಾಡ್ಕೊ ಬರ್ಬೇಕಾ? ಏನು ಚೆನ್ನಾಗಿದ್ದಾಳೆ ನೋಡಕ್ಕೆ, ಏನು ಚೆನ್ನಾಗಿದ್ರೆ ಇನ್ಯಾವ ಮಟ್ಟ ಬಿಡೋಳು ಇಬ್ಬ. ಸರಿ ಬಿಡು, ಬೇಡ ಕಣವ, ನನ್ನ ಮಾತು ಕೇಳು ನೀನು, ನೀನೇನು ಮಾತಾಡಕ್ ಹೋಗ್ಬೇಡ ನೋಡು. ಹಿಂಗೆ ಅದು ಇಷ್ಟಪಟ್ಟು ಮದುವೆ ಮಾಡ್ಕೊಂಡು ಈ ಮಾಡ್ಕೊಂಡು ತಿಂತಿರ್ಕ ಮಾತಾಡ್ತಾಳೆ ಹಂಗೆ ಹಿಂಗೆ ಅಂತ ಮಾತ್ರ ಅನ್ಸ್ಕೊಬೇಡ ನೀನು ಅವ್ರ ಕೈಲಿ, ಸರಿಯಾ? ನಾನು ಯಾಸದಕ್ಕೆ ಫೋನ್ ಮಾಡಿ ಯಾಸದಕ್ಕೆ ಫೋನ್ ಮಾಡಿ ನಾನು ಹೇಳ್ತೀನಿ, ಏನು ಹೇಳ್ಬೇಕು ನಾನು ಹೇಳ್ತೀನಿ, ಸರಿಯಾ? ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಚೆನ್ನಾಗಿ ನೋಡ್ಕೊಂಡಿರ್ತಾನೆ ನಿಮ್ಮ ಮಟ್ಟಿದಂಗೆ. ಪಾಪ ಅವರು ದೇವ್ರಂತಾರೆ ಕಣಮ್ಮ, ಸುಮ್ಮನೆ ಹೇಳೋದಲ್ಲ, ಚೆನ್ನಾಗಿ ನೋಡ್ಕೊತಾರೆ. ಅತ್ತೆ ಮಾವಂದು ಏನು ಇರ್ತಿದ್ದಿಲ್ಲ, ಇದೊಂದು ವಿಷಯಕ್ಕೆ ಅಷ್ಟೇ, ಒಂದು ವಿಷಯಕ್ಕೆ ಹಿಂಗೆ ಆಡ್ತಾ ಇರೋದು. ಮುಂಚೆಗೆ ಚೆನ್ನಾಗೇ ನೋಡ್ಕೊತಿತ್ತಿಲ್ವಾ? ಅಲ್ಲ ಕಣ್ಮಗ, ಅವ್ನು ನಿಜವಾಗ್ಲೂ ಆ ಸುದ್ದಿಗೆ ಹೋಗಿಲ್ಲ ಕಣ್ಮಗ, ಸುದ್ದಿಗೆ ಹೋಗಿಲ್ಲ. ಇಲ್ಲ ಸುದ್ದಿಗೆ ಹೋಗಿರ್ಬೇಕಾದ್ರೆ ನಾನೇ ಹೇಳೋನು. ಆ ಸುಮ್ಮನೆ ಇಲ್ದೋದೆ ಹಿಂಗೆ ಮಾತಾಡ್ತಾವಲ್ಲ ಚಂದವ ಹಿಂಗೆ. ಅದೇ ಹಂಗೆ ಕೈ ಕಟ್ಕೊ ಮಾತಾಡೋದಂಗೆ ಇಲ್ದವದೆಲ್ಲ ನೀವೇ. ಅವ್ನ ಪಾಡ್ಗ ಅವನು ಅವನೇ. ಏ ಫೋನ್ ಮಾಡಿದ ಒಂದು ಇನ್ನೊಂದು ವಾರದ ಹೊತ್ತಿಗೆ ನಾಲ್ಕೈದು ದಿವಸದ ಸಂಬಳ ಬರ್ತದೆ ಅಮ್ಮ, ಆ, ಕಳಿಸ್ತೀನಿ. ಏನಾರು ಮನೆಗೆ washing machine, fridge, sofa set ಎಲ್ಲನೂ ತೆಗೆಸ್ಕೊಳ್ರಮ್ಮ ಅಂದ್ಬಿಟ್ಟು ಫೋನ್ ಮಾಡಿದ ಕಣ್ಮಗ. ಆ, ತಕಮ್ಮ ಎಲ್ಲನೂ, ಏನು ಇಲ್ವಲ್ಲ ಅಂತ, ಏನು ನಿಮ್ಮ ಮನೆಗೆ ಇದ್ದದ ನಿಮ್ಮ ಮನೆಗೆ ಇದ್ದದ ಅಂತ ಮಾತು ಮಾತು ಹಂಗುಸ್ತಾರೆ ಕಣಮ್ಮ. ಏನು ನಿಮ್ಮ ಮನೆ ನಾವು ಮಾಡ್ಕೊಂಡು ಖರ್ಚಾಕೊಂಡು ಖರ್ಚಾಕೊಂಡು ಮಾಡ್ಕೊಂಡು ಅಂತ ಮಾತು ಮಾತು ಅತ್ತೆ ಹೊಸಿ ಅನ್ಸಕ್ಕಿಲ್ಲ. ಹೇಳ್ತೀನಿ ಸುಮ್ಕಿರು, ಯಾಕಂಗಂದಿ ನನ್ನ ಮಗಳಿಗೆ ಅಂತ ಕೇಳ್ತೀನಿ ಸುಮ್ಮನಿರು ನಾನು, ನೀನು ತಲೆಗೆಡ್ಸ್ಕೊಬೇಡ ನೀನು. ನಾವು ಅವತ್ತೇ ಹೇಳಿವಿ, ಅವ್ವ ನೀವು ಮಾಡ್ಕೊಂಡ್ರು ಆಮೇಲೆ ನಾಳೆ ದಿವಸಕ್ಕೆ ಮಾಡ್ಕೊಂಡ್ರಿ ಅಂತ ನಿಮ್ಮ ಬಾಯಲ್ಲಿ ಬರಂಗಿಲ್ಲ ಅಂತ ನಾವು ಹೇಳಿಲ್ವಾ? ಹಾಂ, ಏನು ಹಿಂಗೆ ಹಿಂಗೆ ಆಡಿದ್ರೆ ಇವರು ಏನು ಮಾಡಬಾರ್ದು ಮಾಡಿದಾರೆ, ಏನು ಖರ್ಚು ಮಾಡಬಾರ್ದ ಏನು ಹಂಗಾರೆ ಅವ್ರ ಮಗನ ಮದುವೆ ಮಾಡಿಲ್ವಾ? ಬರೀ ನೀನು ಒಬ್ಬಳಿಗೆ ಹಾಕೊಂಡಿದ್ರೆ. ಹ್ಮ್, ಸರಿ ಬಿಡು. ಗಂಡ ಏನು ಅನ್ನಕ್ಕಿಲ್ಲ, ಅವ್ರ ಮುಂದ್ಗಡೆ ಮಾತಾಡಾರ ಇಲ್ದೋದಾಗ ನಾನು ಕೂಟಂಗ ಅನ್ನೋದು. ಹ್ಮ್, ಮಾಡ್ಕೊಂಡು ಮಾಡ್ಕೊಂಡಿತ್ತು ನನ್ನ ಮಗಳನ್ನ ನಿಮ್ದಾಗಿರತಕ್ಕ ಮಾಡ್ತೇವಿ, ನಿಮ್ಮ ಮನೆ ಅಂತ ಗೊತ್ಕೆಟ್ಟವ್ರು ಮಾಡಕ್ಕಾಕಿರೋದು. ಈ ಬಾಯಿಗೆ ಬಂದಂಗೆ ಮಾತಾಡ್ತದೆ ಅತ್ತೆ ಅಂತಾರೆ. ಇತ್ತು ನನಗೆ ಒಂಥರ ಬೇಜಾರಾಯ್ತದೆ ಕಣಮ್ಮ. ಅದಕ್ಕೆ ಒಂಥರ ಮನೇಲಿ ನೆಮ್ಮದಿನೇ ಇತ್ತಿಲ್ಲ ನನಗೆ. ಆ ಹೆಣ್ಣು ಕೇಳಿದ್ರೆ ಡೈರೆಕ್ಟಾಗಿ ಹೇಳ್ತದೆ ಕಣಮ್ಮ, ನಾನು ಆಯ್ದ್ರೆ ಅವನೇ ಆಗೋದು, ಇಲ್ಲದ್ರೆ ಮದುವೆನೇ ಹಾಕಿಲ್ಲ ನಾನು ಅಂತ. ಓ ಪರವಾಗಿಲ್ವಲ್ಲ, ಕಾಯ್ಕೊಂಡು ಕೂತೀವಿ ಅವಳನ್ನ ಮಾಡ್ಕೊಳಕ್ಕೆ ಮನೆಗೆ. ಅವಳು ಮಾಡ್ಕೊಳ್ಳೋದು ಬೇಡ, ಅವಳು ಏನು ನೋಡಕ್ಕೆ ಏನಾದ್ರು ಚೆನ್ನಾಗಿದ್ದಾಳೆ ಮಗ, ಚೆನ್ನಾಗಿದ್ರೆ ಇನ್ನೆಂಗೆ ಅವಳು ನೋಡಕ್ಕೆ ಒಂಚೂರು ಚೆನ್ನಾಗಿಲ್ಲ. ಅವಳನ್ನ ಯಾಕೆ ಮಾಡ್ಕೊಳ್ಳೋದು ನಮ್ಮ ಮನೆಗೆ ನಾವು? ಯಾವುದೇ ಕಾರಣಕ್ಕೂ ಇಲ್ಲ, ನಾವು ಮಾಡ್ಕೊಳಕ್ಕಿಲ್ಲ ನಾವು. ಅವನೇ ಆಯ್ತೀನಿ ಅಂದ್ರೆ ಆಯ್ಕೆ, ಅವನೇ ಆಯ್ಕಿಲ್ಲ ಅಂತ ಅವನು ಐದಾರು ವರ್ಷ ನಾನು ಬರೀಕಿಲ್ಲ ಕಣಮ್ಮ. ಹಂಗಿದ್ರು ಅತ್ತೆಗೆ ಏನೋ ಆಡ್ಬ ಏನೋ ಈಶ್ವರ ಏನೋ ನಂಗೆ ಆಡೋದು ಇತ್ತು. ನನಗಂತೂ ಒಂಥರ ಟಾರ್ಚರ್ ಕೊಟ್ಬಿಟ್ರು ಕಣಮ್ಮ. ಆ, ಹಂಗುವೆ ಮೈಸೂರಲ್ಲಿ ಇವ್ರ ಆಫೀಸ್ ಹತ್ರನೇ ಅವರೇ ಏನಾದ್ರು ಮನೆಗೇನೆಲ್ಲ ಕೊಡ್ತಾರಲ್ಲ, ಅಲ್ಲಿಗೂ ಹೋಗಕ್ಕೆ ಬಿಡಕ್ಕಿಲ್ಲ. ಅವ್ಳು ಮದುವೆ ಆಗಲಿ ಆಗಲಿ ಅಂತವ್ರೆ. ಈಗ ತಿರ್ಗವ ಇನ್ನೂ ಆರು ತಿಂಗಳಂತೆ ಈಗ ಎಂಗೇಜ್ಮೆಂಟ್ ಮಾಡಿಬಿಟ್ಬಿಡೋದಂತೆ, ತಿರ್ಗಾ ಆರು ತಿಂಗಳು ಬಿಟ್ಕೊಂಡು ಮದುವೆ ಮಾಡೋದಂತೆ. ಅವಳಿಗೆ ಅದಂತೆ ದುಡ್ಡು ಕಟ್ಕೊತಿದ್ರಂತೆ, ದುಡ್ಡು ಬಂದದಂತೆ ಮಾಡೋಕೆ ಸಲುವಾಗಿ ಇನ್ನೂ ಆರು ತಿಂಗಳು ಮುಂದಕ್ಕೆ ಹಾಕವ್ರೆ. ಅದೇನು ಮಾಡೋರ ಕಾರಣ ಒಟ್ಟು ಗೊತ್ತಿಲ್ಲ. ಇವ್ರು ಹೆಂಗೋ ಹೋಗೋದ ಅಂತ ಅಂದ್ರು, ಹೆಂಗೋ ಟಾರ್ಚರ್ ತಪ್ಪಿಸ್ಕೊ ಹೋಗೋದ ಅಂದ್ರೆ ಅದಕ್ಕೂ ಅವಕಾಶ ಸಿಗ್ತಿಲ್ಲ. ಮದುವೆ ಗಂಟು ಹೋಗ್ಬೇಡ, ಆಮೇಲೆ ಹೋಗುವೆ ಅಂತ ಅಂದವ್ರೆ. ನಾವ.
ಮಾವನಿಗೆ ವಿಷಯನೇ ಗೊತ್ತಿಲ್ವಲ್ಲ, ಏನೂ ಇಲ್ಲ ಮಾವಂದು ಏನಿಲ್ಲ ಪಾಪ. ಅದೇ ಅವತ್ತು ಒಂದು ದಿವಸ ಅವ್ನು ಬಂದಾಗ ಅದೇ ಅವ್ನು ಕ್ಯಾಂಟೀನಲ್ಲಿ ಸಿಗಾಕೊಂಡಿದ್ನಲ್ಲ ಅವನ ಜೊತೆಲಿ, ಆಗ ಮಾತ್ರ ಬಂದು ಗಲಾಟೆ ಮಾಡಿದ ಅಷ್ಟೇ. ಅದಾದ್ಮೇಲೆ ನಾನೇ ಕಾಫಿ ಮಾಡ್ಕೊಂಡು ಕೊಡು ಕೊಟ್ಬಿಟ್ಟು ಮಾತಾಡಿಸ್ತಿ ಚೆನ್ನಾಗಿ ಮಾತಾಡ್ಸೋದ ಕಣಮ್ಮ. ನನಗೇನು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಡ್ದು ಅಂತ ಇದ್ದದ, ಚೆನ್ನಾಗಿ ನೋಡ್ಕೋಬೇಕು ಅಂತಾನೆ ಆಸೆ. ಅವ್ರಿಗೆ ನೋಡ್ಸ್ಕೊಳ್ಳೋಕೆ ಬರೋಕೆ ಅಂದ್ರೆ ನಾನೇನು ಮಾಡಂಗಿದ್ದದಮ್ಮ? ಅದಕ್ಕೆ ಏನು ಬಾಯಿ ಬಂದಾಗ ಮಾತಾಡ್ತಾರಂತ ನಂಗೆ ಬೇಜಾರಾಯ್ತು. ಆಗ ಅಡುಗೆ ಮಾಡಿ ಮಾಡ್ಬಿಟ್ಟು ಹೋಗಿ ಮನೆ ಕಡೆ ಕದಾಕೊಂಡು ಇಕ್ಕ ಉಂಡ್ರು. ತಪ್ಪು ನಿಂದು, ತಪ್ಪು ಕಣ್ಮಗ. ನಾನು ಹೇಳ್ತೀನಿ ಕೇಳು, ನಾಳೆ ದಿವಸಕ್ಕೂ ಒಂದು ಕೂತ್ಕೊಂಡು ಮಾತಾಡ್ಬೇಕಾದ್ರೂ ಅದು ನಿನ್ನ ಕಡೆಗೆ ತಪ್ಪತ್ತದೆ. ಹೆಂಗಮ್ಮ ನೀನು ಅಡುಗೆ ಮಾಡಿಟ್ಬಿಟ್ಟು ಹೋಗಿ ರೂಮಳಿಗೆ ಮನೆ ಕಡೆ ಇಕ್ತಾನೆ ಅತ್ತೆ ಮಾವನಿಗೆ ಕರ್ದಿಕ್ಕುವೆ ನೀನು, ಒಂದು ಮಾತು ಬರ್ತದೆ ಹೋಯ್ತದೆ ಅಂತ ಅಂದಾಗ ಏನಂದೀಯ ನೀನು? ತಪ್ಪು ಸಿಗಾಕಳಕ್ ಹೋಗ್ಬಾರ್ದು ಗೊತ್ತಾ? ಅರ್ಧಿ ಒಬ್ಬನೇ ಊಟ ಮಾಡಿ ಅಂದ್ಬಿಟ್ಟು ಕೈ ನೀರು ಕೊಟ್ಬಿಟ್ಟು ಇಕ್ಬಿಡ್ವೆ. ಅದೇನು ಚಂದಲ್ಲ ಬುದ್ಧಿ ಮಾತ್ರ ನಂಗೆ ಹೋಗ್ತಿಲ್ಲ ನಾನು. ಮತ್ತೆ ನನಗೆ ಬೇಜಾರಾಕಿಲ್ವಮ್ಮ ನನಗೆ ಬಾಯಿ ಬಂದಂಗೆ ಮಾತಾಡಿದ್ರೆ? ಇಲ್ಲ ತಪ್ಪು ಮಾಡಿದ್ರು ಅಂತಾರ. ಇವ್ ನೋಡಿದ್ರೆ ಹೋಗಿ ಇಷ್ಟು ದಿವಸ ಆಗದೆ ಒಂದು ಫೋನು ಮಾಡಿಲ್ಲ, ನನಗೆ ಮಾಡಿಲ್ಲ ಅವನು, ಅವಳಿಗೆ ಮಾಡಕ್ಕೆ ಹೋಯ್ತಿದ್ನ, ನಿಮಗೆ ಮಾಡಿಲ್ಲ. ಹೇಳ್ತಾವ ನೀನು ಅದೇ ಅಪ್ಪ ಅವನಿಗೆ ಫೋನ್ ಮಾಡಿಲ್ವಂತ ಅವರು ಸುಮ್ಮನಿರಿ ಸುಮ್ಮನೆ ಯಾಕೆ ಹಿಂಗೆಲ್ಲ ಮಾತಾಡಿರಿ ಅಂತ ಮಾಡ್ದಾನೆ ಇದ್ದಾನ, ತಲೆಗೆಡ್ಸ್ತಾನೆ ಇದ್ದಾನ. ತಲೆಗೆಡ್ಸಿರೋದಕ್ಕೆ ನನ್ನ ಮಗಳು ಹಿಂಗೆ ಮದುವೆ ಹಾಕಿಲ್ಲ ನಾನು, ಆದ್ರೆ ಆಯ್ತೀನಿ ಅವನಿಗೆ, ಆದ್ರೆ ಆಯ್ತೀನಿ ಅವನಿಗೆ ಅಂತಿರೋದು. ಅದು ಸುಮ್ಮನೆ ಅಂತಾರೆ ತಿನ್ನೋದು ಕಣಮ್ಮ. ಅದೇ ಆ ಬುದ್ಧಿ ಕಲ್ಸಿರೋದು ಅದು, ಅದೇ ಆ ಬುದ್ಧಿ ಕಲ್ಸಿದವಳು ಮಗಳಿಗೆ ಯಾವಾಗ ಬುದ್ಧಿ ಕಲ್ಸಕ್ಕಾಯ್ಕಿಲ್ವಾ? ಬಳ ಗಮನಾಗಿವ್ನಿ ಅಂತ ನಾನೇನಿಲ್ಲ ಹೋದ್ರೆ ಸೊರೆ ಗಿಲ್ಸ್ಬಿಡ್ತೀನಿ. ನನ್ನ ಮಗ್ಗಿಗೆ ಒಂದು ಸುದ್ದಿ ಬಂದ್ರೆ ನಿಂಗೆ ಸೊರೆ ಕೆಲಸ ಮಾಡ್ತೀನಿ ಅಂತ ಸುಮ್ಕಿರಿಗ. ಆಯ್ತು, ನನಗಂತಮ್ಮ ನಿಜವಾಗ್ಲೂ ಟಾರ್ಚರ್ ಆಗ್ಬಿಟ್ಟದೆ ಕಣಮ್ಮ. ಸದ್ಯಕ್ಕೆ ಹೆಂಗೆ ಮೈಸೂರಿಗೆ ಯಾವಾಗ ಹೋಗವ ಅನ್ಸ್ಬಿಟ್ಟದೆ. ನೀನು ಹಂಗೆ ಅನ್ಕೋಬೇಡ ಸುಮ್ಕಿರವ, ಹಂಗೆಲ್ಲ ಇದು ಮಾಡ್ಕೋಬೇಡ. ನಾನು ಫೋನ್ ಮಾಡಿ ಹೇಳ್ತೀನಿ ಸುಮ್ಕಿರು ಯಸದಿಗೆ. ನೋಡವ ಹಿಂಗೆ ಆಡ್ತಿದ್ರಂತ ಚಂದವ ಹಿಂಗೆ ಮನೆ ಒಳಗೆ ನೆಮ್ಮದಿ ಕೊಡ್ತಾ ಇಲ್ವಂತಲ್ಲ ವೆಣ್ಣಿಗೆ, ವೆಣ್ಣೇನು ಮಾಡೋದು? ಅವ್ನು ಫೋನ್ ಮಾಡ್ದ ಹೋದ್ರು ಫೋನ್ ಮಾಡೋನೆ ಮಾಡೋನೆ ನಿನ್ನ ತಮ್ಮ ಅನ್ಕೊಂಡು ಟಾರ್ಚರ್ ಕೊಡ್ತಾ ಇದಾರಂತೆ. ಅವನೇ ಫೋನ್ ಮಾಡಕ್ಕೆ ಹೋಗೋ, ನಮಗೆ ಫೋನ್ ಮಾಡಿತಿಲ್ಲ ಅಂತ ಹೇಳ್ತೀನಿ ಸುಮ್ಕಿರು. ಹೇಳ್ದೆ, ಅವನೇ ಹೇಳ್ದ. ಇನ್ನೂ ಐದಾರು ವರ್ಷ ಬರೋಕಿಲ್ಲ ಕಣಮ್ಮ, ಒಳ್ಳೆ ಸಂಪಾದನೆ ಚೆನ್ನಾಗದೆ, ಚೆನ್ನಾಗಿ ನೋಡ್ಕೊತಾವ್ರೆ, ಅಚ್ಚುಕಟ್ಟಾಗಿ ಇವನಿ ಕಣಮ್ಮ, ನಾನು ಬರೋಕಿಲ್ಲ ಇನ್ನೂ ಐದಾರು ವರ್ಷ ನಾನು ಇಲ್ಲೇ ಇರ್ತೀನಿ ಕಣಮ್ಮ ಅಂತ. ಹಂಗೂ ಕೇಳ್ದೆಲು ಫೋನ್ ಗೀನ್ ಮಾಡ್ತಿದ್ದಿ ಹಂಗೆ ಹೇಳ ಅಂತವ. ಅಮ್ಮ ನಾನು ಯಾಕೆ ಮಾಡೋಣ ದೇವ್ರ ನಾನು ಮಾಡ್ತಿಲ್ಲ ಕಣಮ್ಮ, ನಾನು ನಾನು ಅವತ್ತೇ ಮರ್ತ್ಬಿಟ್ಟು ನೀನು ಹೇಳ್ದಾಗಲೇ ಮರ್ತ್ಬಿಟ್ಟು ನಾನು ಆರಾಮಾಗಿ ಇವನಿ ಬಿಡಮ್ಮ ಅಂತ ಅಂತಾನೆ ಅವನು. ಇವಕ್ಕೆಲ್ಲ ಏನು ಮಲ್ರಾಗ ಬಂದಿರೋದು ಏನೋ ಕಾಣೆ ಕಣಮ್ಮ. ನಿನ್ ಗಂಡ ಬಂದದಂತ ಸಂಜೆಗೆ? ಹ್ಞೂ ಬರ್ತಾರಂತೆ. ಮತ್ತೆ ಹೋಗು, ಏನಾದ್ರು ಮಾಡದ ನೋಡು, ಏನು ಮಾಡ್ನಿವರಂತಾರೆ. ಅಪ್ಪನ ಫೋನ್ ಮಾಡ್ಕೊಡಿಗ, ಏನಾದ್ರು ತರ ಕೇಳ್ತೀನಿ. ಏ ಬೇಡ ಸುಮ್ಮನಿರಿ ಏನುವೆ, ಅಯ್ಯೋ ಸುಮ್ಮನಿರವ, ಏನು ಮಾಡ್ದಾರದ, ಚಿಕನ್ ಗಿಕನ್ ತರಿಸ್ತೀನಿ, ಗೊದ್ದಂಗೆ ಮಾಡ್ಬಿಡು. ಸರಿ ಅಮ್ಮ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.